ಎಲ್ಲರಿಗೂ ನಮಸ್ತೆ. ನಾನಿವತ್ತು ವಿನಮ್ರ ಹಣತೆ ಅಂತಕ್ಕಂಥ ಒಂದು ಪುಟ್ಟ ಕಥೆಯನ್ನು ಹೇಳ್ತಾ ಇದ್ದೀನಿ. ಬೆಳಕಿನ ವಿಚಾರದಲ್ಲಿ ನಾನೇ ಶ್ರೇಷ್ಠ, ನೀನೇ ಶ್ರೇಷ್ಠ ಅಂತ ಹೇಳಿ ದೇವಲೋಕದಲ್ಲಿ ಸೂರ್ಯ, ಚಂದ್ರ ಮತ್ತು ನಕ್ಷತ್ರಗಳ ಮಧ್ಯೆ ವಾದ ನಡೀತಾ ಇರುತ್ತೆ. ಈ ವಾದ ಎಷ್ಟರ ಮಟ್ಟಿಗೆ ಹೋಗುತ್ತೆ ಅಂದರೆ ಎಲ್ಲರೂ ಸೇರಿಕೊಂಡು ಬ್ರಹ್ಮನ ಹತ್ರ ಹೋಗ್ತಾರೆ. ನಾನೇ ಶ್ರೇಷ್ಠ ಅಂತ ಹೇಳಿ ಸೂರ್ಯ, ಚಂದ್ರ, ನಕ್ಷತ್ರ ಹೇಳ್ತಾ ಇರ್ತಾರೆ. ಇದನ್ನು ಕೇಳಿದಂಥ ಬ್ರಹ್ಮನಿಗೆ ಗೊಂದಲ ಆಗುತ್ತೆ. ಆವಾಗ ಬ್ರಹ್ಮದೇವರು ಏನು ಮಾಡ್ತಾನೆ ಅಂದರೆ ತುರ್ತು ಸಭೆ ಕರೀತಾನೆ. ಯಾರೆಲ್ಲ ಬೆಳಗ್ತೀರೋ ಅವರೆಲ್ಲ ಈ ಸಭೆಗೆ ಬನ್ನಿ ಅಂತ ಹೇಳಿ ಕರೆಯನ್ನು ಕರ ಕಳಿಸ್ತಾನೆ. ಆವಾಗ ಸೂರ್ಯ, ಚಂದ್ರ, ನಕ್ಷತ್ರ, ಮಿಂಚು ಹುಳಗಳು ಬರ್ತವೆ. ಆಗ ಬ್ರಹ್ಮದೇವರು ಕೇಳ್ತಾನೆ, ಯಾಕೆ ಹಣತೆ ಬಂದಿಲ್ವಾ? ಹಣತೆ ಇಲ್ಲಿರ್ತಕ್ಕಂಥದ್ದು ಸೂಕ್ತ ಅಂತ ನನಗನ್ಸುತ್ತೆ ಅಂದಾಗ ಮಿಂಚು ಹುಳ ಹೇಳುತ್ತೆ, ಭೂಮಿ ಕಡೆಯಿಂದ ನಾನು ಒಬ್ಬನೇ ಬಂದಿದ್ದು, ಹಣತೆಯನ್ನು ಕರೆದ್ರೆ ಅದು ಬರಲಿಲ್ಲ, ಯಾಕಂದರೆ ನಾನು ಈ ಸಭೆಗೆ ಸೂಕ್ತ ಹೌದು ಅಲ್ಲೋ ನನಗೆ ಗೊತ್ತಿಲ್ಲ, ನಾನು ಬರೋದಿಲ್ಲ, ನೀನು ಹೋಗು ಅಂತ ಹೇಳಿ ಹೇಳ್ತು ಅಂತ ಅಂದಾಗ ಬ್ರಹ್ಮದೇವರು ಏನು ಮಾಡ್ತಾನೆ ಅಂದರೆ ಹೋಗಿ ಹಣತೆಯನ್ನು ಕರ್ಕೊಂಬನ್ನಿ ಅಂತ ಹೇಳಿ ಹಣತೆಯನ್ನು ಕರೆಸ್ತಾನೆ. ಸೊ ಇವಾಗ ವಾದ ಸ್ಟಾರ್ಟ್ ಆಗುತ್ತೆ. ಮೊದಲನೇದಾಗಿ ಸೂರ್ಯ ತನ್ನ ವಾದವನ್ನು ಮಂಡಿಸ್ತಾನೆ. ನನಗೆ ಇಲ್ಲಿ ಪ್ರತಿಸ್ಪರ್ಧಿನೇ ಇಲ್ಲ, ನಾನು ಬೆಳಗೋದ್ರಿಂದನೇ ಜಗತ್ತು, ಜಗತ್ತಲ್ಲಿ ಎಲ್ಲ ಜೀವಿಗಳು ಜೀವ್ ಜೀವಿಸ್ತಾ ಇರೋದು ನನ್ನಿಂದನೇ ಅಂತ ಹೇಳಿ ತುಂಬ ಅಹಂಕಾರದಿಂದ ಹೇಳ್ತಾನೆ. ಸೊ ಸೂರ್ಯನ ವಾದ ಆದಮೇಲೆ ಚಂದ್ರ ಹೇಳ್ತಾನೆ, ಸೂರ್ಯ ಎಲ್ಲ ಟೈಮಲ್ಲೂ ಇರಲ್ಲ, ಕತ್ತಲಲ್ಲಿ ನಾನು ಬರ್ತೀನಿ, ನನ್ನನ್ನು ಕಂಡ್ರೆ ಕವಿಗಳಿಗೆ ಮತ್ತು ಪ್ರೇಮಿಗಳಿಗೆ ತುಂಬ ಇಷ್ಟ, ಹಾಗಾಗಿ ನಾನು ತುಂಬ ಶ್ರೇಷ್ಠ ಅಂತ ಹೇಳಿ ಚಂದ್ರ ಹೇಳ್ತಾನೆ. ಈಗ ನಕ್ಷತ್ರ ಹೇಳುತ್ತೆ, ನಾನು ತುಂಬ ಚಿಕ್ಕೋನಿರ್ಬೋದು, ಆದರೂ ಸಹ ನಾನು ಬೆಳಕನ್ನು ತೋರಿಸ್ತೀನಿ, ಮಕ್ಕಳಿಗೂ ನನ್ನನ್ನು ಕಂಡ್ರೆ ಇಷ್ಟ, ಆಮೇಲೆ ಚಂದ್ರ ಯಾವಾಗಲೂ ಇರೋದಿಲ್ಲ, ಬಟ್ ನಾನು ಎಲ್ಲ ಕಾಲದಲ್ಲೂ ಇರ್ತೀನಿ, ಹಾಗಾಗಿ ನಾನು ಶ್ರೇಷ್ಠ ಅಂತ ಹೇಳಿ ಹೇಳುತ್ತೆ. ಮಿಂಚು ಹುಳು ಹೇಳುತ್ತೆ, ನಾನು ಯಾರ ಸಹಾಯನೂ ಇಲ್ಲದೆ ಕತ್ತಲಲ್ಲಿ ಬೆಳಕಿನ ಸೊಬಗನ್ನು ಮೂಡಿಸ್ತೀನಿ, ನೋಡಲಿಕ್ಕೆ ತುಂಬ ಅಂದವಾಗಿರುತ್ತೆ, ಹಾಗಾಗಿ ನಾನು ಶ್ರೇಷ್ಠ ಅಂತ ಹೇಳಿ ಮಿಂಚು ಹುಳ ಹೇಳುತ್ತೆ. ಈಗ ಹಣತೆಗೆ ತನ್ನ ವಾದವನ್ನು ಮಂಡಿಸು ಅಂತ ಹೇಳಿದಾಗ ಹಣತೆ ಎಷ್ಟು ವಿನಮ್ರವಾಗಿ ಹೇಳುತ್ತೆ ಅಂದರೆ, ನಾನು ಶ್ರೇಷ್ಠನೋ ಕನಿಷ್ಠನೋ ನನಗೆ ಗೊತ್ತಿಲ್ಲ, ಆದರೆ ನನ್ನನ್ನು ನಾನು ಸುಟ್ಕೊಂಡು ಬೆಳಗೋದ್ರಲ್ಲಿ ಖುಷಿ ಇದೆ ನನಗೆ. ನನ್ನನ್ನು ನಂಬದವ್ರಿಗೆ ಅವ್ರಿಗೆ ಬೇಕಾದಾಗ ಮಾತ್ರ ಬೆಳಕನ್ನು ಕೊಡ್ತೀನಿ, ನಾನು ಯಾವಾಗಲೂ ಬೆಳಗ್ತಾನೆ ಇರಲ್ಲ. ಈಗ ಸೂರ್ಯ ಯಾವಾಗಲೂ ಬೆಳಗ್ತಾನೆ ಇರ್ತಾನೆ, ಆದರೆ ನಾನು ಹಾಗಲ್ಲ. ನನ್ನನ್ನು ನಂಬಿದವರಿಗೆ ಅವ್ರು ಕೇಳಿದಾಗ ಮಾತ್ರ ಬೆಳಕನ್ನು ಕೊಡ್ತೀನಿ, ಅವ್ರಿಗೆ ಬೇಡ ಅಂದಾಗ ನಾನು ಆರು ಹೋಗ್ತೀನಿ. ಹಾಗಂತ ನಾನು ಶ್ರೇಷ್ಠ ಅಂತ ಹೇಳಿ ಹೇಳ್ತಾ ಇಲ್ಲ, ನನ್ನ ಕರ್ತವ್ಯವನ್ನು ನಾನು ಕರೆಕ್ಟಾಗಿ ಮಾಡ್ತಾ ಇದ್ದೀನಿ ಅಷ್ಟೇ, ಇಲ್ಲಿ ನನ್ನ ಶ್ರೇಷ್ಠತೆ ಏನೂ ಇಲ್ಲ ಅಂತ ಹೇಳಿ ಹಣತೆ ಹೇಳಿದಾಗ ಇಡೀ ಸಭೆಯಲ್ಲಿರ್ತಕ್ಕಂಥ ಇಂದ್ರಾದಿ ದೇವತೆಯಿಂದ ಹಿಡಿದು ಎಲ್ಲ ದೇವತೆಗಳು ಬಂದಿರ್ತಾರೆ. ಸೊ ಚಪ್ಪಾಳೆಯನ್ನು ತಡ್ತಾರೆ. ಈಗ ಸಭೆಯಲ್ಲಿ ಯಾರು ಶ್ರೇಷ್ಠ ಅಂತ ಹೇಳಿ ಉತ್ತರ ಸಿಕ್ತು. ಅಂದರೆ ನಮ್ಮ ಜೀವನದಲ್ಲಿ ನಾವು ತುಂಬ ಶಕ್ತಿಶಾಲಿಗಳು, ಬಲಶಾಲಿಗಳು ಆಗಿರೋದಕ್ಕಿಂತ ನಮ್ಮಲ್ಲಿ ವಿನಮ್ರತೆ ಇದ್ದರೆ ನಾವು ಎಲ್ಲೇ ಆದರೂ ಸಹ ನಮ್ಮ ಯಶಸ್ಸನ್ನು ಗಳಿಸ್ತೀವಿ ಅನ್ನೋದಕ್ಕೆ ಈ ಕತೆ ತುಂಬ ಉದಾ ಉತ್ತಮವಾದ ಉದಾಹರಣೆಯಾಗಿದೆ. ಧನ್ಯವಾದಗಳು.